ಗರಂ ಪಾಣಿ
थंड पाणी मम्मी, थंडी जुडाले मम्मी, मला गरमी व्हायला.
ಥಂಡಿ ಸುಟ್ಟಲಾಗ್ಲೇ. ಈಗ ಹಿಟ್ಟು ಕುದ್ದು ಬಿಟ್ಟೈತಿ, ಈಗ ಕುರ್ಡಿಗೆ ಹಾಕ್ಲಿಕ್ಕೆ ಎಲ್ಲ ಹದಿಗೆಡತ್ ನನ್ನ ಹಿಟ್ಟಿಗೆ.
मग थंडी उठाले.
ನಿಂದ್ರಿ ಒಂದು ಹತ್ತು ನಿಮಿಷ ಕುಂದಿರ್ತಿದ್ರು ಕುಂದ್ರಿ. ಇಲ್ಲಿ ನೋಡ್ರಿ ಹುಡುಗರು ಆಕಾರ ಹೆಂಗೆ ಮಾಡ್ಕೊಂಬಂದಾರ ನೋಡ್ರಿ.
आता परत दात घासावं लागतं मला.
ಹಾಂ <laughs> ಅದು ನೋಡ್ರಿ ಕ್ಯಾಂಪ್ ಮಂಗ್ಯ ಹೆಂಗಾಗ್ಯ ನೋಡ್ರಿ. ಈ ಪಿಳ್ಳಿ ಕಡಾಳಪ್ಪು <laughs>
ह्यानी तर सगळ्यांना कलर उडवायचं लावायचं करायला लागलाय.
ಅಮ್ಮ ಹಂಗೆ ಇರುತ್ತ ಹಬ್ಬ ಅಂದ್ರೆ. ಆತಿಲ್ಲ, ಭಾಳ ದಿನ ನಡ್ದೈತಿ ರಂಗ್ ಪಂಚಮಿ ರಂಗ್ ಪಂಚಮಿ ರಂಗ್ ಪಂಚಮಿ. ಖುಷಿಗೆ ತಂಡಿ ಹಿಡ್ದದ್ರಿ. ಅಲ್ಲೇ ಕುಂಡ್ರು ನೀನು, ಹಿಂಗೆ ಅನ್ಕತ್ತ ಅಲ್ಲೇ ಕುಂದ್ರು. ನಿಂಗೆಲ್ಲ ಕುರ್ಡಿಗೆ ಹಾಕಿದ್ಮೇಲೆ ನೀರು ಕಾಸು ಕೊಡ್ತೀನಿ.
हा हा थंड पाणी गरम व्हायले.
ಪಿಲ್ಲಿ ನಿಂಗೆ ಗರಂ ಪಾಣಿ ಬೇಕಿಲ್ಲ? ಹ್ಞೂ ಮಾಡ್ಕೊಡ್ತೀನಿ ನಿಂದ್ರಪ್ಪ. ಕುರ್ಡಿಗೆ ಹಾಕ್ತೀನಿ ಮೊದಲು, ಹಿಟ್ಟು ಕುದ್ದೈತಿ. ಅದು ಆರ್ತಂದ್ರೆ ಮತ್ತೆಲ್ಲ ಬಿರ್ಸಿದಾಗುತ್ತೆ.
ನಮಗೂ ಥೋಡೆ ಬಿಡು ತಿನ್ನಾಕ, ನಮಗೂ ಥೋಡೆ ಉಳಿಸ್ ತಿನ್ನಾಕ.
ಹಾಂ ಹ್ಞೂ ಇಡ್ತೀನ. ಹಿಂಗಾಗ್ಯಾರ ನೋಡ್ರಿ ನಮ್ಮ ಹುಡುಗರು ರಂಗ್ ಪಂಚಮಿ ಆಡಿ.
ಹ್ಯಾಪಿ ರಂಗ್ ಪಂಚಮಿ, ಬಾಯ್.
<laughs>
बघा गरम पाणी.
ಸೊ ಈಗ ಟ್ರೈಪಡಿಗೆ ಹಾಕಿ ನೋಡ್ರಿ ಮೊಬೈಲ್ನ. ಹುಡುಗರ ಕೈ ಮೈ ನೋಡಂಗಿಲ್ಲ ಈಗ, ಹಂಗೆ ಮಾಡ್ಕೊಂಬಂದಾರ. ಇರ್ಲಿಕ್ಕೆ ಸ್ನೇಹ ಮಾಡ್ತಿದ್ರಿ ವಿಡಿಯೋನ. ಸೊ ಈಗ ಕುರುಡ್ಗಿ ಸಾಚಾನ ಏನೈತಿ ಕೆಳಗಡೆ ಲಕ್ಷ್ಮಿ ಒಯ್ದಿದ್ರಿ, ಮತ್ತೆ ತಂದು ಕೊಟ್ಲಿ. ಈಗ ನಂದು ಮಾಡೋದೈತೆ ನಾನು. ಸೊ ಈಗ ಹಿಟ್ಟನ್ನು ಹಾಕೋತೀನಿ ರೀ ಬಡ ಬಡ.
ಇಟ್ಟೈತ್ ಮಮ್ಮಿ, ಹಿಟ್ಟ
ಹ್ಞೂ
ಇಟ್ಟೈತಿ.
ಇದು ಸುಡ ಸುಡದ ಹಾಕಿರಾಗ ನಾ ಚಂದ ಬೀಳ್ತಾವ್ರಿ ಕುರುಡಿಗೆ. ಹಿಂದಗಡೆ ಗಟ್ಟಿ ಆಗ್ಬಿಡ್ತಲ್ಲ, ಒತ್ತಕ್ಕೂ ತ್ರಾಸ ಮತ್ತು ಒಂಥರ ಇದು ಆಗಂಗಿಲ್ಲ ಸಾಚದೊಳಗೆ. ಸೊ ಮ್ಯಾಗ ಹಂಗೆ ಮುಚ್ತೀನಿ ರೀ, ಮುಚ್ಚಿ ಮುಚ್ಚಿ ಈ ಥರ ಹಾಕೋದು ನೋಡ್ರಿ ಇದಕ್ಕೆ.
ಚಟ ಚಟ ಅನ್ನಕತ್ತಿ.
ಹ್ಞೂ ಚಟ ಚಟ ಅನ್ನಕತ್ತೈತಿ. ನನ್ನ ಚಂದ ಬೀಳ್ತಾವ್ರಿ ಇವು, ಮನಸ್ಸು ಭಾಳ ಬರ್ತದೆ ಈ ಥರ ಹಾಕೋದಿಕ್ಕ.
ನಂಗೂ
ನಂದು ಭಾಳ ಸಣ್ಣದೈತ್ರಿ ಸಾಚ, ಹುಡುಗಿ ಸಾಚ. ಕಾಣಿಸ್ತಿರ್ಬೋದು ನಿಮ್ಗೆ ವಿಡಿಯೋದೊಳಗೆ. ಒಂದ್ರಾಗ ಒಂದು ಸರಿ ಹಾಕಿದಂದ್ರ ಮೂರು ಬೀಳ್ತಾವ್ರಿ. ದೊಡ್ಡ ಇದಂದ್ರ ಬಡ ಬಡ ಆತೈತಿ. ಇರ್ಲಿಕ್ಕ ಎರಡು ಕುರುಡ್ಗೆ ಮಣಿ ತೊಗೊಂಬಂದು ಒಬ್ರು ತುಂಬ ಕೊಟ್ರ ಒಬ್ರು ಬಡ ಬಡ ಹಾಕಿದ್ರೂ ಫಾಸ್ಟ್ ಆಗುತ್ತ. ಸೊ ನಾನು ನಿಧಾನ ಸಿಡಿ ಮಾಡ್ಕೊತೀನಿ ರೀ, ಗಡಬಡ ಮಾಡ್ಕೊಳಂಗಿಲ್ಲ. ಸರಿ ಸರಿಗೆ ಮುಚ್ಬೇಕ್ರಿ ತೆಗೆದು ತೆಗೆದು. ಹ್ಞೂ ಈ ಥರ ಹಾಕೋದು ನೋಡ್ರಪ್ಪ ಈ ಸದ್ಯಕ್ಕೆ ಇವನ್ನ.
ಮಮ್ಮಿ ತಂಡಿ ಬಿಡಕತ್ತ, ತಂಡಿ ಬಿಡಕತ್ತ.
ಹ್ಞೂ ಥಂಡಿ ಬಿಡಕತ್ತೈತಿ, ಆಯ್ತು ನಿಂದ್ರ.
ದಮ್.
ನೀನು ಕಲರ್ ತೊಗೊಂಡು ಇಲ್ಲಿ ಬರಬೇಡ, ಸ್ವಲ್ಪ ನಿಂದ್ರು, ಇಲ್ಲಿ ಕುಂದ್ರ ತಾಳಗ. ಬಿಸಿಲು ನಿಂದ್ರ ಬಾ ಅಲ್ಲಿ, ಹೋಗ್ ಬಾ ಅಲ್ಲಿ ಬಿಸಿಲು ನಿಂದ್ರ ಬಾ, ತಣ್ಣಿ ಬಿಡಕತ್ರ. ಮತ್ತೆ ಇಲ್ಲಿ ಕಲರ್ ಹಚ್ಚಿ ಅಂತೀನಿ ಎಲ್ಲ ಹಿಟ್ಟಿಗೆ. ಸ್ವಲ್ಪ ಕಲರ್ ಆತಂದ್ರೆ ಅದೆಲ್ಲ ಮತ್ತೆ ಹದಗೆಡತ್ರಿ. ಬಿಸಿ ಬಿಸಿ ಇದ್ದಾಗನೇ ಚೆನ್ನಾಗ ಚಂದ ಇಳಿತೈತ್ರಿ ಅದು ಹಿಟ್ಟ. ಹ್ಮ್ ಓಕೆ ರೀ, ಮತ್ತೆ ವಿಡಿಯೋ ಲೆಂತಿ ಆಗುತ್ತಾ ಫ್ರೆಂಡ್ಸ, ಕಾಣ್ಸಕತ್ತದ ಇಲ್ಲ, ಕ್ಯಾಪ್ಚರ್ ಆಗತ್ತದ ಇಲ್ಲ ಗೊತ್ತಿಲ್ಲ ವಿಡಿಯೋ ಅಂತೂ. ಸೊ ಇದೆಲ್ಲ ಹಾಕಿ ಮತ್ತೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ನಾನು ಕುರುಡಿಗೆ ಹಾಕಾಕತ್ತಿದ್ನೆ. ಸ್ನೇಹ ನೋಡ್ರಿ ಇಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದಾಳೆ ನೋಡ್ರಿ. ನೀರು ಬೆಚ್ಚಗಾಗ್ಯಾವ ಫ್ರೆಂಡ್ಸ. ಹಂಗೆ ಹಾಲು ಹೊರ್ಗಿನ ತರಿಸಿದ್ನೆಲ್ಲ, ಸೊ ಕಾಸಿನಿ ಅಗಳೇನೆ ಕಾಸಿನಿ ಫ್ರೆಂಡ್ಸ. ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಎಲ್ಲ ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್. ಕುರುಡಿಗೆ ಗಿಡ್ಗಿ ಮಾಡಿದ್ವಂದ್ರೆ ಹಿಂಗತೆ ಆಗುತ್ತೆ. ಸೊ ಇದನ್ನೆಲ್ಲ ಮತ್ತೆ ಕ್ಲೀನ್ ಮಾಡ್ಕೋಬೇಕಾ. ಸೊ ಇನ್ನು ಅಕ್ಕಿ ಮತ್ತು ಮತ್ತೊಮ್ಮೆ ತೆಗೆದು ಇಡ್ತೀನಿ ರೀ ಸಂಜೆ ಮಾಡಿ. ಇಲ್ಲಿ ನೋಡ್ರಿ ಎಲ್ಲ ಕುರುಡಿಗೆ ಹಾಕಿ ನೋಡ್ರಿ. ಸ್ವಲ್ಪ ಸ್ಟಾರ್ಟಿಂಗ ಗುಂಡ್ಕ ಗೋಲ್ಗ ದಿಪ್ಪಗೆ ಹಾಕೀನಿ ರೀ, ಆಮೇಲೆ ಒಂದು ಸ್ವಲ್ಪ ಅಂಗಲಾಗ ಹಾಕಿ ನೋಡ್ರಿ. ಇದು ಅರ್ಬಿ ನಂಗೆ ಭಾಳ ಚಂದ ಅನ್ಸತ್ತೆ ರೀ. ಇಷ್ಟಿಷ್ಟು ಇಷ್ಟಿಷ್ಟು ಅಂದ್ರೆ ಒಮ್ಮೆ ದೇವ್ ಉಯ್ ಅಂತ ಹೆಚ್ಚಿಗೆ ಮಾಡಿ ಒಬ್ಬಾಕೆ ಭಾಳ ಹೈರಾಣ ಹೈರಾಣ ಆಗೋದ್ಕಿನ್ನ ಹಿಂಗೆ ನನ್ನ ನನಗೆ ಹೆಂಗೆ ಕೋತ್ ನಿಗ್ತೈತಿ ಹಂಗಂಗೆ ಏನೈತಿ ನಾನು ಮಾಡ್ತೀನಿ ನೋಡ್ರಿ. ಸೊ ಟ್ರೈಪಾಡ್ಗೆ ಅಗಳೆ ಹಾಕಿದ್ನೆಲ್ಲ, ಹಂಗಾಗಿ ಇಲ್ಲೇ ಐತಿ. ಲಕ್ಷ್ಮಿಯವ್ರು ಮೊನ್ನೆ ಹಿಟ್ಟೋಗಿದ್ರಲ್ಲ ಕುರುಡಿಗೆ ಒಳ್ಳೆ ಇಟ್ಟಾಳ ನೋಡ್ರಿ. ಮೂರ್ನಾಲ್ಕು ದಿನ ಒಣಗಿಸಿಟ್ರೆ ಮಸ್ತಾಗಿ ಇದಾತವ ಅಂತೇಳಿ ಈ ಥರ ಹಾಕಿನಿ ಇಲ್ಲಿ ಇಟ್ಟೋಗ್ಯಾಳ. ಇಲ್ಲಿ ನಮ್ಮ ಹುಡುಗರು ನೋಡ್ರಿ ನೀರಿನ ಇಟ್ಟಿದ್ನಿ ಇಟ್ಟಾಳ ಸ್ನೇಹ. ಕಾಯ ಗ್ಯಾಪ್ನೊಳಗೆ ನಂದು ಕುರ್ಡಿಗೆ ಹಾಕೋದಾಯ್ತು.
ಹಾಯ್.
ಹೇ ಮುರಿದು ಮುರ ಬಟ್ಟಿ ಮಾಡಿದ್ರಿ ಆತು ನೋಡ್ರಿ, ಕೆಲಸ ಮುಗೀತಿದ್ರದ್ದು. ಈಗ ಇಬ್ಬರು ಬ್ಯಾ ಇಬ್ಬರು ಅವರ ಅದಿರ, ಇಬ್ಬರು ಏನು ಶಾಣೆ ಅದಿರಿ.
ನಿದ್ದೆ ಮಾಡ.
ಈಗ ಹಿಟ್ಟು ತಿನ್ನಕತ್ತಾರೆ ಅವ್ರು ಕುಡ್ಗಿ ಹಿಟ್ಟ. ಸೊ ಈಗೇನು ಮನಾರ್ ಬಿಸಿಲು ಐತ್ರಿ ಫ್ರೆಂಡ್ಸ, ಆರ್ತಾವು. ಕೂತಾರ ನೋಡ್ರಿ ಇವ್ರು ತಿನ್ಕೋತ ಹಿಟ್ಟು ತಿನ್ಕೋತ ಕೂತಾರ. ಇದೇ ಹಿಟ್ಟಿಗೆ ಒಂಚೂರು ಎಣ್ಣೆ ಉಪ್ಪು ಖಾರ ಹಾಕೊಂಡ್ರು ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಇಲ್ಲಿ ಒಂದೊಂದು ದಿನ ಬರೀ ಈ ಥರ ಹಿಟ್ಟು ಕುದಿಸಿನೇ ಎದೆ ತಿಂತಾರೆ. ನಮ್ಮ ಮನ್ಯಾಗಂತೂ ಕೂಡಿದ್ದಾಗ ಹಂಗೆ ಮಾಡ್ತಿದ್ದೇವೆ ರೀ. ಎಲ್ಲರೂ ಇಷ್ಟಪಟ್ಟು ತಿಂತಿದ್ರು. ರೊಟ್ಟಿ ಪಲ್ಯ ಚಪಾತಿ ಏನೂ ಮಾಡ್ತಿದ್ದಿಲ್ಲ, ಬರೀ ಹಿಟ್ಟನ್ನೇ ತಿನ್ನೋದು. <laughs> ಪಿಲ್ಲೆ ನೋಡ್ರಿ ಕ್ಯಾಂಪ್ ಮಂಗ್ಯಾಗೇನು ಕ್ಯಾಂಪ್ ಮಂಗ್ಯ.
ನಿದ್ದಿನಾಗ.
ಯವ್ವ ಫ್ರೆಂಡ್ಸ, ಅಲ್ಲಿ ನೋಡ್ರಿ ಯಾವ ಥರ ಹೊಡಿತೈತಿ ಬಿಸಿಲು ರಣ ರಣ ಅಂತೇಳಿ. ಕಾಲು ಉಣ್ಸೋನು ಬಗ್ಗನಕತ್ತವ್ರಿ ಇಷ್ಟೊತ್ತನ ಕೂತಾಕಿನೆಲ್ಲ.
ಎರಡು ಸರಿ ಆತು ನೋಡ್ರಿ ಟಿಕ್ಳಿ ಬೆವ್ತು ಬೆವ್ರಿಗೆ ಹೋಗಕ್ಕೆ. ಈಗ ಹಚ್ಕೊಂತೀನಿ ಮತ್ತೊಂದು. ಇಲ್ಲಿ ಸ್ವಲ್ಪ ಕೂತೀನಿ ರೀ. ಒಮ್ಮೆ ಒಳಗೆ ಕಂಪೇರ್ ಮಾಡಿ ನೋಡಿದ್ರೆ ಹೊರಗೆ ಬೆಸ್ಟ್ ಅಂತ ಅನಿಸ್ತದ. ಸೊ ಹಾಗಾಗಿ ಇಲ್ಲೇ ಕೂತಿ ನೋಡ್ರಿ ಕುರ್ಡಿ ಹಾಕ್ಕೊಂಡು. ಮೊದಲ ನಾವು ಸಣ್ಣವ್ರಿದ್ದಾಗ ರೀ ಮ್ಯಾಳ್ಗಿ ಮ್ಯಾಗ ಹಾಕ್ತಿದ್ವಿ. ಬಟ್ ಮ್ಯಾಳ್ಗಿ ಮ್ಯಾಗ ಅಂದ್ರೆ ಅವಾಗ ಆರ್ ಸಿ ಸಿ ಇದ್ದಿದ್ದಿಲ್ಲ ರೀ, ತಗುಡು ಇದ್ದಿದ್ದಿಲ್ಲ, ಆರ್ ಸಿ ಸಿ ಇದ್ದಿದ್ದಿಲ್ಲ. ಒಂದು ಕಡೆ ಜಂತಿತ್ತು, ಒಂದು ಕಡೆ ಡಬ್ಬಲ್ಗಿ ಇತ್ತು ನಮ್ಮ ಮನೆ. ನಿಚಿಣಿಕಿಲೇ ಹತ್ತಿದ್ವಿ ನಾವು ಅವಾಗ. ಹಿಟ್ಟನ್ನು ಒತ್ಕೊಂಡ್ರಿ ಬಿಸಿ ಬಿಸಿ ಸುಡೋದು ಬೊಗುಣಿ, ಆ ಸುಡೋ ಬೊಗುಣಿನ ಒಮ್ಮೊಮ್ಮೆ ಅವ್ವ ತಲೆ ಮ್ಯಾಗ ದೊಡ್ಡ ಸಿಂಬಿ ಮಾಡ್ಕೊಂಡು ಒತ್ಕೊಂಡು ಏಡ್ತಿದ್ಲು. ಮೊದಲು ನಾ ಆಲ್ರೆಡಿ ಹೋಗಿ ಮ್ಯಾಲ ನಿಂತಿರ್ತಿದ್ನೆ, ಅಂದ್ರೆ ಕುಂಬಿ ಬಲ್ಯಾಕ. ಮತ್ತು ಮಮ್ಮಿ ನಿಚಿನ್ಕಿ ಏರಿ ಒಂದು ಎರಡು ದಿನ ಪ್ಯಾಂಟಿನ್ಗೆ ಅದ ಅನ್ನೋಷ್ಟೊತ್ತಿಗೆ ನಾನು ಮತ್ತು ಎತ್ತಿ ತೊಗೊತಿದ್ದೆ ಮ್ಯಾಳ್ಗಿ ಮ್ಯಾಗ. ಮತ್ತು ಅವ್ವ ಮ್ಯಾಗ ಬಂದು ಸೊ ಹಾಕ್ತಿದ್ವಿ. ಅವಾಗ ಚಕ್ ಚಕ್ಲಿ ಭಾಳ ಹಾಕ್ತಿದ್ರಿ ಅವ್ವ. ಈ ಥರ ಈ ಥರ ಹಾಕೋದ್ಕಿಂತ ಚಕ್ಲಿ ಭಾಳ ಹಾಕಿಕಿ ನಮ್ಮ ಮಮ್ಮಿ. ಅವು ಇಷ್ಟಿಷ್ಟೇ ಕಾಣಿಸ್ತಿದ್ವು ರೀ, ಬಟ್ ಕರೆದ್ರ ಅಷ್ಟು ದೊಡ್ಡ ಆಗವು, ಕಡೆಗೆ ತುಂಬ ಅದೇ ಅಂತ ಆಗೋದು. ಕಲರ್ ಬಿಲರ್ ಏನೋ ಭಾಳ ಆಗ್ತಿದ್ದಿಲ್ಲ ರೀ, ಎಲ್ಲ ವೈಟ್ ಕಲರ್ ಜಾಸ್ತಿ ಮಾಡ್ತಿದ್ಲು ಅವಾಗೆಲ್ಲ. ಈಗೆಲ್ಲ ಆಮೇಲೆ ಚಂದ ಚಂದ ಅಂತ ಕಲರ್ ಬಿಲರ್ ಎಲ್ಲ ಹಾಕ್ತಾರೆ. ಬಟ್ ಆ್ಯಕ್ಚುಲಿ ಕಲರ್ ಹಾಕೋದ್ರಿಂದ ಅದೇನು ಟೇಸ್ಟ್ ಏನು ಬದಲಾಗಂಗಿಲ್ಲ, ಬಟ್ ನೋಡೋಕೆ ಚಂದ ಕಾಣಿಸ್ತಾವು ಕಲರ್ ಕಲರ್ ಆಗಿ ಅಂತ ಕೇಸ್ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೇನಿಲ್ಲ ನೋಡ್ರಿ. ಆ್ಯಕ್ಚುಲಿ ಕಲರ್ ಹಾಕೋದು ಅಷ್ಟೊಂದು ಒಳ್ಳೇದಲ್ಲ. ಈ ಫುಡ್ ಕಲರ್ ಅದೆಲ್ಲ ಹಾಕ್ತಾರೆ, ಮತ್ತು ಚಂದ ಕಾಣಿದ್ರೆ ಕೆಲವ್ರು ಹಾಕ್ತಾರೆ, ಅದು ಒಬ್ಬ ಒಬ್ಬೊಬ್ರು ಇಷ್ಟ. ಸೊ ನಾನು ಒಂದು ಸರಿ ಹಾಕ್ಬೇಕಂತ ಮಾಡ್ಕೊಂಡೀನಿ, ನೋಡಮ್ಮಂತ ಮಾಡಿದ್ರು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಿಲ್ಲ ರೀ, ಇದೇ ಥರ ಹಿಟ್ಟು ಮಳಸೋದು, ಆಮೇಲೆ ಒಂಚೂರು ನೀರಾಗ ಬಣ್ಣ ಹಾಕಿ ಕಲಸಿ ಮತ್ತೆಲ್ಲನದು ಕಲರ್ ಕೂಡಂಗೆ ಮಿಕ್ಸ್ ಮಾಡ್ಕೊಳೋದು ಅಷ್ಟೇ ನೋಡ್ರಿ. ಈಗೆಲ್ಲ ಆರ್ ಸಿ ಸಿ ಆಗ್ಯಾವ, ಎಲ್ಲ ಆಗ್ಯಾವ ರೀ. ಆರ್ ಸಿ ಸಿ ನಾವು ಯಾವ ವರ್ಷ ಆರ್ ಸಿ ಸಿ ಹಾಕಿದ್ವಿ ಆ ವರ್ಷ ಅಂತೂ ಜಗ್ಗಿ ಜೀವ ತಿಂದಾಡ್ರಿ ನಮ್ಮ ಮಮ್ಮಿ ನನ್ನ. ಬರೇ ಹಿಟ್ಟು ಕುದಿಸೋದು, ಇಡೀ ಅಷ್ಟು ಮನೆ ಫ್ಯಾಮಿಲಿ ಮೆಂಬರ್ಸ್ ಅದಾರ ಅಷ್ಟು ಮಂದಿಗೆಲ್ಲ ಕುರುಡ್ಗಿ ಹಪ್ಪಳ ಮಾಡಾಕ್ ಕೊಟ್ಟಿದ್ಲು ಅವ್ವ. ಆ ಥರ ನೋಡ್ರಿ. ಅಂದ್ರೆ ಹಪ್ಪಳನ ಹಂಗೆ ಕುದಿಸಿ ಹಾಕೋದು ಕಮ್ಮಿ, ಗು ಅಕ್ಕಿ ಹಿಟ್ಟು ಬಿಸ್ಕೊಂಬರೋದ್ರಿ, ನೆನೆ ಇಟ್ಟು ಒಣಗಿಸಿ ಅಕ್ಕಿ ಹಿಟ್ಟು ಬಿಸ್ಕೊಂಬರೋದು, ಬಿಸ್ಕೊಂಬಂದು ಕುದೆ ಕುದೆ ನೀರ್ನ್ಯಾಗ ಹಾಕಿ ಮಳಸೋದು. ಮಳಸಿ ಅದನ್ನೇನೈತಿ ಆಮೇಲೆ ಕೈಲೇ ಮಿದ್ದಿ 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 ತೀಡೋದ್ರಿ. ತೀಡಿ ಅಲ್ಲೇ ನೆರಳಾಗ ಒಣಗಿಸಿ ಮಾಡೋದು. ಆ ಹಪ್ಪಳ ಇನ್ನೂ ಟೇಸ್ಟ್ ಆಗ್ತಾವ. ಸೊ ಆ ಥರ ಜಗ್ಗಿ ಹೈರಾಣಾಗಿವ್ರಿ ನಾವು ಸಣ್ಣವ್ರಿದ್ದಾಗ. ನಮ್ಮ ಹಳೆ ಮನೆ ಇದ್ದಾಗೂ ತಳ ಕುದ್ಸೋದ್ರಿ ಫ್ರೆಂಡ್ಸ, ಕುದಿಸಿ ಮ್ಯಾಗ ಹೊತ್ಕೊಂಡು ಹೋಗೋದು, ಎರಡು ಮೂರು ಅಂತಸ್ ಮ್ಯಾಗ ಹೋಗಿ ನಾ ಹಾಕಿ ಬರ್ತಿದ್ದೆ ಹಪ್ಳದ ಹಿಟ್ಟು ಕುರ್ಡ್ಗಿ ಹಿಟ್ಟು ಎಲ್ಲನೂ. ಸೊ ಅವೆಲ್ಲ ಈಗ ಇಲ್ಲಿ ನೋಡ್ರಿ, ಈಗ ಬೇಕಂದ್ರೆ ಆ ಅಪಾರ್ಟ್ಮೆಂಟ್ನಾಗೆಲ್ಲ ಮತ್ತು ಜಾಗ ಇರಲ್ಲ, ಹಾಕೋರು ಮ್ಯಾಳ್ಗಿ ಮ್ಯಾಗ ಹೋಗಿ ಎಲ್ಲನೂ ಹಾಕ್ತಿರ್ತಾರೆ. ಬಟ್ ಲಿಫ್ಟ್ನಾಗ ಹೋಗೋದು, ಇಲ್ಲಿ ಕುದಿಸೋದು, ಬಿಸಿದು ಕೈಗೆ ಮೇ ಬಿತ್ತು ಕಾಲು ಮೇಲೆ ಚೆಲ್ಲಿತ್ತಂದ್ರೆ ಅದು ಡೇಂಜರ್ ರೀ ಎಲ್ಲ. ಮತ್ತು ಗಡಿ ಬಿಡಿ ಗಡಿ ಬಿಡಿ ಮಾಡ್ಕೋಬೇಕಾಗ್ತದೆ. ಸೊ ಇಲ್ಲೇ ಒಂದು ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡು ಹೋದ್ರೆ ಆಯಿತು, ಒಂದೆರಡು ವರ್ಷ ಆರಾಮಿದ್ರೆ ಆಯಿತು ಹೊಸ ಮನ್ಯಾಗ ಅಂತ ನಾ ಅನ್ಕೊಂಡೀನಿ. ನೋಡಮ್ಮಂತ ಊರ ಕಡೆ ಹೋದ್ರೆ ಅಲ್ಲಿನ ಮೊದಲು ಅವ್ವ ಮಾಡಿಕೊಡ್ತಿದ್ದಿಳ್ರಿ ಒಂದು ಸ್ವಲ್ಪ ವರ್ಷ. ನಾ ಯಾವಾಗ ಕಲ್ತೀನಿ ಅವಾಗಿಂದಾನೇ ನಂದು ನಾ ಮಾಡ್ಕೊಂಡೋಕತ್ತೀನಿ. ನಾ ಮಮ್ಮಿಕಿನ ಮಸ್ತ್ ಮಾಡ್ತೀನಿ ಅಂದರೂ ಮಮ್ಮಿ ಟೇಸ್ಟ್ ಅದೊಂದು ಥರ ಬ್ಯಾರೆನೇ ಬಿಡೋದು, ಯಾರಿಗೆ ಬರಂಗಿಲ್ಲ. ಸೊ ಈ ಕೂತಿ ನೋಡ್ರಿ, ನನ್ಗೆ ಬಣ್ಣ ಹತ್ತದ ನೋಡ್ರಿ. ಪಿಲ್ಲುಗ ಸ್ನೇಹ ಇಷ್ಟು ಹಿಂಗತ್ತೆ ಹಚ್ಚಿದ್ನ್ಯಾಗಳ ನಾನು. ನನ್ನ ಮಾರಿ ದದ್ರಿಸ್ತೈತ್ರಿ ಫ್ರೆಂಡ್ಸ, ನೀವು ನೋಡ್ತಿರ್ಬೋದು.
ಯಾರಾದ್ರೂ ಅಬ್ಸರ್ವ್ ಮಾಡಿರಿ ಇಲ್ಲ ಕಮೆಂಟ್ ಮಾಡಿ ಹೇಳ್ರಿ. ದದ್ರಸೈತಿ. ಯಾಕಪ್ಪ ಅಂದ್ರೆ ಮೊನ್ನೆ ನಾನು ಕೈ ಬ್ಯಾನ್ ಆಕತ್ತದ ಅಂತೇಳಿ ನನ್ನ ಯಜಮಾನ್ರು ಮೆಡಿಕಲ್ದಂದು ಗುಳ್ಗಿ ತಂದು ಕೊಟ್ರು ನೋಡ್ರಿ. ಆ ಗುಳ್ಗಿ ತೊಗೊಂಡಿದ್ದೆ, ಸ್ವಲ್ಪ ಮಕ್ಕೊಂಡೆಲ್ಲ, ಇದೆಲ್ಲ ಫುಲ್ ದದ್ರಸ್ದಂಗೆ ಆಗೈತಿ ಮೊನ್ನೆ. ನಿನ್ನೆ ಸ್ವಲ್ಪ ಬೆಟ್ರ, ಇವತ್ತಿನ ಹೋಗಿಲ್ಲ ನೋಡ್ರಿ. ಬಾವು ಬಂದಂಗೆ ಆಗೈತಿ ಮಾರಿ. ಅದು ಗುಳ್ಗಿಲೆ ಇನ್ಫೆಕ್ಷನ್ ಆಗೈತೋ ಏನೋ ಏನಾಗೈತೆ ಗೊತ್ತಿಲ್ಲ ನೋಡ್ರಿ ಫ್ರೆಂಡ್ಸ. ಮಾರಂತೂ ಫುಲ್ ದದ್ರಸಂಗಾಗಿ ಉಬ್ಬಿ ಬಿಟ್ಟೈತ್ರಿ ನಂದಂಕರು. ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಡಾಕ್ಟ್ರ್ ಬರೆದು ಕೊಟ್ಟ ಎಣ್ಣೆ ಗುಳಿಗೆ ತೊಗೊಳೋದು ಭಾಳ ಬೆಸ್ಟ್ ನೋಡ್ರಿ. ಸುಮ್ಮನೆ ಇದು ಕೈ ಹರಿತು, ಕಾಲು ಹರಿತು, ತಲೆ ನುಸಿತು ಅಂತೇಳಿ ಸುಮ್ಮನೆ ಹೇಳಿ ಮೆಡಿಕಲ್ದಾಗ ನಾವು ಏನರ ಅಂದ್ರೆ ಡಾಕ್ಟ್ರ್ ಹತ್ರ ಹೋಗಿ ತೋರಿಸ್ಕೊಂಡಿದ ಮ್ಯಾಗ ಅವ್ರ ಗುಳ್ಗೆ ಎಣ್ಣೆ ತೋರಿಸ್ಕೊಂಡು ಗುಳ್ಗೆ ಎಣ್ಣೆ ತೊಗೊಂಡಿದ್ದ ಒಮ್ಮೊಮ್ಮೆ ಕಡಿಮೆ ಆಗಂಗಿಲ್ಲ. ಅಂಥದ್ರೊಳಗೆ ನಾವೇನೂ ಹೋಗಿರಂಗಿಲ್ಲ, ಅಬ್ಸರ್ವ್ ಮಾಡಿರಲ್ಲ, ಅವ್ರೇನು ಡಾಕ್ಟ್ರ್ ಇರಲ್ಲ ಏನಿರಲ್ಲ. ಕೈ ನೋವಿನ ಗುಳ್ಗೆ, ಕಾಲು ನೋವಿನ ಗುಳ್ಗೆ, ಜ್ವರದ ಗುಳ್ಗೆ, ಕೆಮ್ಮಿನ ಗುಳ್ಗೆ ಈ ಥರ ತೊಗೊಂಬರೋದು ಸ್ವಲ್ಪ ಸೇಫ್ಟಿ ಅಂತಲ್ರಿ, ಒಳ್ಳೇದೂ ಅಂತಲ್ಲ. ಅದರಿಂದ ರಿಯಾಕ್ಷನ್ನು ಕೂಡ ಆಗ್ಬೋದು. ಈ ನನಗೆ ಹಂಗಾಗೈತೆ ನೋಡ್ರಿ. ಮತ್ತು ಇದು ಕಣ್ಣಿನ ತೆಳಗ ಭಾಳ ಗುದ್ದು ಗುದ್ದು ಅನ್ನಕತ್ತದ. ಮತ್ತು ಹಿಂಗೆ ಎಷ್ಟು ತುರ್ಸ್ಕೊತೀನಲ್ಲ ಅಷ್ಟು ಸಮಾಧಾನ ಅನ್ನಂಗೆ ಅನ್ಸಕತ್ತದ. ಕಣ್ಣೆಲ್ಲ ಬ್ಲರ್ ಆದಂಗೆ ಆಕತ್ತಾವ. ಈ ಬಿಸ್ಲಿಗೆ ಕುಂತು ಹಾಕಿದ್ದಕ್ಕೂ ಕಣ್ಣು ಬ್ಲರ್ ಆತಾವ ಬಿಡ್ರಿ, ಬಟ್ ತಿಂಡಿ ಕೊಟ್ಟಂಗೆ ಆಕತ್ತದ ಈ ಕಣ್ಣಿನ ತೆಳಗೆ ಮನೆ ಗುಳ್ಗೆ ತೊಗೊಂಡಾಗಿಂದ. ಮತ್ತು ಹಂಗಾಗಿ ಇನ್ಫೆಕ್ಷನ್ ಆಗಿರ್ಬೋದು ಅಂತ ನಾ ಅನ್ಕೋತೀನಿ. ದಯವಿಟ್ಟು ಯಾರಾದರೂ ಈ ತಪ್ಪು ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನಾದರೂ ಸ್ವಲ್ಪ ತ್ರಾಸಾದ್ರೆ ಹೋಗಿ ಡಾಕ್ಟ್ರ್ ಬಲ್ಯಕ್ಕೆ ಹೋಗಿ ನೀವು ತೋರಿಸ್ಕೊಂಡು ಅವ್ರು ಬರ್ಕೊಟ್ಟಿರುವಂಥದ್ದನ್ನು ತಗೋರಿ, ಅದೊಂಥರ ಬೆಸ್ಟ್. ಇದು ಏನರ ನಮ್ಗೆ ರಿಯಾಕ್ಷನ್ ಆತಂದ್ರೆ ರಿಸಿಪ್ಟೂ ಇರಂಗಿಲ್ಲ, ಯಾರ ಹತ್ರ ತೋರಿಸ್ಕೊಂಡಿವಿ ಅನ್ನೋದು ಕೂಡ ಇರಂಗಿಲ್ಲ. ಮತ್ತು ಅವ್ರು ನಮ್ಮ ಮ್ಯಾಗ ಒಳ್ಳೆ ಬೀಳೋ ಚಾನ್ಸು ಭಾಳ ಇರ್ತೈತಿ. ಸೊ ಹಾಗಾಗಿ ಯಜಮಾನ್ರಿಗಂತೂ ಜಗ್ಗಿ ಬೈದಿ ನಾನು, ಏನಾದ್ರೂ ಆದ್ರೆ ದವಾಖಾನಿಗೆ ಹೋಗಂಬ ಅನ್ನಂಗಿಲ್ಲ ನೀನು, ನನಗೂ ಬಿಡಂಗಿಲ್ಲ ಹೋಕ್ಕಿನ ಅಂತಂದ್ರೆ ಸುಮ್ಮ ಹೋಗೋದು ಮೆಡಿಕಲ್ದಾಗ ಗುಳ್ಗೆ ತಂದು ಕೊಡ್ತಿದ್ದಿ ನೋಡಿಲ್ಲ ನಾನು ಮಾರಿ ಆಕಾರ ಅಂತೇಳಿ. ಎಷ್ಟರೇ ನಾಜೂಕಾಗಿ ಅಂತ ಯಜಮಾನ್ರು ಬೈತಾರ. ಅದ್ರದ್ದು ಏನು ಇದು ಇಲ್ರಿ, ಮನಾರ್ ಗಟ್ಟಿನೇ ಇದೀವಿ ನಾವು, ನಾಜೂಕಿನ ಪ್ರಶ್ನೆ ಬರಂಗಿಲ್ಲ. ನೀವೇ ಹೇಳ್ರಿ, ಬೇಕಿದ್ರೆ ಕಮೆಂಟ್ ಮಾಡಿರಿ. ನಾವೇ ಹೋಗಿ ತೋರ್ಸ್ಕೊಂಬಂದಿದ್ದ ಒಂದೊಂದು ಟೈಮಿಗೆ ನಮ್ಗೆ ಏನೇನೋ ಆಗ್ಬಿಡ್ತಾವೆ, ಎಲ್ಲೆಲ್ಲೋ ಕೇಳ್ತೀವಿ ಕೆಟ್ಟ ಸುದ್ದಿನ. ಹಾಗಾಗಿ ಯಾರು ಮೆಡಿಕಲ್ದಾಗ ಸುಮ್ಮನೆ ಹಿಂಗೆ ಹಂಗೆ ಅಂತ ಗುಳ್ಗೆ ತರಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ಡಾಕ್ಟ್ರ್ ಹತ್ರ ಹೋಗಿ ತೋರ್ಸೊಂದನೇ ಬರ್ರಿ, ನಿಮ್ಗೆ ಏನರ ಆದ್ರೂ ಜವಾಬ್ದಾರಿ ಇರ್ತಾರ. ಮೆಡಿಕಲ್ದಾಗ ಸುಮ್ಮನೆ ಹೋಗಿ ಏನೋ ಒಂದು ತೊಗೊಂಬಂದ್ವಿ ಒಂದು ಮಾಡಿದ್ವಿ ಅಂತಂದ್ರೆ ಅದಕ್ಕೆ ಯಾರು ಜವಾಬ್ದಾರಿನೇ ಇರಂಗಿಲ್ಲ. ಯಾಕಂದ್ರೆ ಎಲ್ಲರಿಗೂ ಕೂಡ ಒಂದು ಜೀವನ ಭಾಳ ಮಹತ್ವ ಇರ್ತೈತಿ. ಸೊ ಹಾಗಾಗಿ
ಮಮ್ಮಿ ನಮಗ ಜಳಕ ಮಾಡಿಸಿ ಬ್ಯಾಳಿ ಮತ್ತು ಅನ್ನ ಇಟ್ಟಾಳ. ಮತ್ತು ಅಲ್ಲಿ ठಂಡ ठಂಡ ಹ್ಮ್, ಇದು ಬ್ಯಾಸ್ಗೆ ಐತಲ್ಲ, ಅದಕ್ಕೆ ಕುಲ್ಫಿ ತರಿಸೀವಿ.
ಕಾಲು ಮಸ್ತ್ ಉರಿಯಕತ್ತಾವ್ರಿ ಈಗ, ಒಂದು ಸೌಂಡ್ ಬಗ್ ಬಗ್ ಉರಿಯಕತ್ತಾವು. ಗ್ಯಾಸ್ ಅದು ಒರೆಸ್ಬೇಕಂತಂದೆ ಪೇಷನ್ಸೇ ಇಲ್ಲ. ಸೊ ಒಂದು ಸ್ವಲ್ಪ ಅನ್ನ ಮತ್ತು ಬ್ಯಾಳೆ ರೀ, ಮೊನ್ನೆ ತೊಗರಿ ಬ್ಯಾಳೆ ಕುದಿಯಕಿಟ್ಟಿದ್ನಿ, ಅದ್ರೊಳಗೆ ಪಾಲಕ್ ತೊಗೊಂಬಂದಿದ್ರು ಯಜಮಾನ್ರ. ಸೊ ಒಂದು ಅರ್ಧದಷ್ಟು ಒಂಥರ ಕೊಳ್ತಂಗಾಗಿ ಮೆತ್ತಗ ಬಿಟ್ಟಿತ್ತು ಅದು ಪಾಲಕ.
ಹಂಗಾಗಿ ಮತ್ತೆ ಅದನ್ನೆಲ್ಲ ಸ್ವಚ್ಛ ಮಾಡಿ ಕ್ಲೀನ್ ಮಾಡಿ ತೊಳೆದು ಕಟ್ ಮಾಡಿ ಅದ್ರಾಗ ಹಾಕಿ ಈಗ ಪಾಲಕ್ ಸಾರು ನೋಡ್ರಿ, ಬ್ಯಾಳೆಗಿಟ್ಟು ಪಾಲಕ್ ಸಾರು ಮಾಡ್ಬೇಕಾ. ಅನ್ನ ನೀರದಾವಲ್ಲ ಅಂದಾಗ ಸಣ್ಣ ಉರಿ ಇಟ್ಟೀನಿ ಅನ್ನಕ್ಕೀಗ.
ಹ್ಮ್
ಆ ಗ್ಯಾಪ್ನಾಗ ಈಗ ಮಕ್ಳದ್ದು ಸ್ನಾನದೆಲ್ಲ ಆಗೈತಿ. ಕುಲ್ಪಿ ನೋಡ್ರಿ ಹತ್ತು ರೂಪಾಯಿಗೆ ಒಂದು. ಇನ್ನೊಂದು ಏನಪ್ಪಾ ಅಂದ್ರೆ ಮೊದಲೆಲ್ಲ ಯಜಮಾನ್ರು ಊರಿಗೆ ಹೋಗೋತ್ನಾಗ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟು ಹೋಗಿದ್ರು, ಇಲ್ಲ ಮಕ್ಳು ಅದಾವ ಇರ್ಲಿ ಎಮರ್ಜೆನ್ಸಿ ಅಂತೇಳಿ. ಇವತ್ತು ಒಂದು ರೂಪಾಯಿ ಅಂದ್ರೆ ಒಂದು ರೂಪಾಯಿ ಏನು ಕೊಟ್ಟೋಗಿಲ್ಲ. ಆ್ಯಕ್ಚುಲಿ ಇದು ಐಸ್ ಕ್ರೀಮ ನಮ್ಮ ಮೊನ್ನೆ ಬ್ಲೌಸ್ ಹೊಲ್ದಿದ್ದು ನೋಡ್ರಿ, ಅದ್ರಾಗ ಬಂದಿರುವಂಥ ಅಮೌಂಟಿಂದ ಈಗ ತರ್ಸಿ ನಾನು. ನಾನು ಏನು ಕೇಳಂಗಿಲ್ಲ, ಎಲ್ಲಿ ಹೋಗಂಗಿಲ್ಲ. ಸೊ ಒಂದೊಂದ್ಸಲಿಗ ಎಲ್ಲರೂ ಗಂಡ್ಮಕ್ಳು ಊರಕೇರಿ ಹೋದಾಗ ಎಮರ್ಜೆನ್ಸಿ ಮನ್ಯಾಗ ಕರೆನ್ಸಿ ಇರ್ಬೇಕಾ.
ಹೆದರ್ಕೆ ಆತಿತ್ತು.
ನನ್ನ ಫೋನ್ ಪೇದಾಗ ಒಂದು ಸ್ವಲ್ಪ ಅಮೌಂಟ್ ಐತಿ, ಬಟ್ ಆದ್ರ ಇರ್ಬೇಕಲ್ರಿ ನೋಟ್ ಚಿಲ್ಲರ ರೊಕ್ಕ ಅನ್ನೋದು ಇರ್ಲೇಬೇಕ. ಒಮ್ಮೊಮ್ಮೆ ಯಜಮಾನ್ರು ಆ ಥರ ಕೇರ್ ಮಾಡೋದು ಕಡಿಮೆ ರೀ. ನಾನಾಗಿ ನಾನೇ ಕೇಳಿದ್ನಂದ್ರೆ ಏನು ಮಾಡ್ತಿದ್ರೇನು ಗೊತ್ತಿಲ್ಲ. ಎ ಟಿ ಎಮ್ದಾಗ ಹೋಗಿ ತೆಗಸ್ಕೊಂಡಾರ ಬಂದು ಕೊಡ್ತಿದ್ರೇನೋ, ನಾನು ಕೇಳಿಲ್ಲ, ಅವರು ಕೊಡಲಿಲ್ಲ. ಇವ್ರ ಇಪ್ಪತ್ತೆಂಟು ಬೇಡ್ತಾರ್ರಿ. ಈಗ ಹಂಗಾಗಿ ಮತ್ತು ಅವು ಚಿಲ್ಲರ್ ಇದ್ವಲ್ಲ, ನಾನಾರ ಯಾರಿಗೆ ಮಾಡ್ತೀನಿ, ಮಕ್ಕಳಿಗೆ ಮಾಡೋದಲ್ಲ. ಸೊ ಹಾಗಾಗಿ ಮತ್ತು ಅವನ್ನ ಒಂದು ಸ್ವಲ್ಪ ಏನೋ ಒಂದು ತೊಗೋಬೇಕಂತ ಇಟ್ಕೊಂಡಿದ್ನೆ. ಹಂಗಾಗಿ ಈಗ ಹಿಂಗತೆ ತೊಗೊಂಡೆ ನೋಡ್ರಿ ಸದ್ಯಕ್ಕೆ ಐಸ್ ಕ್ರೀಮ. ಹಂಗನೆ ಫ್ರೆಂಡ್ಸ, ಮತ್ತು ಮಾತಾಡ್ತಾ ಮಾತಾಡ್ತಾ ಆಮೇಲೆ ಯಜಮಾನ್ರದ್ದು ವೇಟಿಂಗ್ ಇತ್ತು ರೀ ಫೋನ. ಸೊ ಅವ್ರ ಜೊತೆಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಅಡುಗೆ ಮಾಡಿದೆ ನಾನು ಹಾಗೇನೆ. ಮೊದಲೆಲ್ಲ ನಾನು ಎರಡೆರಡು ವೀಡಿಯೋ ಹಾಕಾಕತ್ತಿದ್ದೆ ನೋಡ್ರಿ. ಈಗ ಒಂದು ಮೂರ್ನಾಲ್ಕು ದಿನ ಆಯಿತು ನಾನು ಸರಿಯಾಗಿ ಮೊದಲಿನ ಥರ ವೀಡಿಯೋ ಹಾಕಾಕತ್ತಿಲ್ಲ. ಸೊ ನೀವು ಕೂಡ ನೋಡಿರ್ಬೋದು, ವ್ಯೂಸು ಕೂಡ ಡೌನ್ ಆಗಿದ್ದಾವೆ ನೋಡ್ರಿ. ಯೂಟ್ಯೂಬ್ದೊಳಗೆ ನಾನು ಮಾನಿಟೇಷನ್ ಆನ್ ಆನ್ ಆದಾಗಿಂದ ಹಿಡ್ಕೊಂಡು ಬೆಳಗ್ಗೆ ಒಂದು ಸಾಯಂಕಾಲ ಒಂದು ಎರಡು ವೀಡಿಯೋನ ನಾನು ಕಂಟಿನ್ಯೂ ಆಗಿ ಹಾಕಾಕತ್ತಿದ್ದೆ. ಅದ ನಾನು ಮೇಂಟೈನ್ ಮಾಡಿದ್ದೆಪ್ಪ ಅಂದ್ರೆ ವ್ಯೂಸ್ ಪರವಾಗಿಲ್ಲ ಅನ್ನಂಗೆ ಬರ್ತದ್ರಿ ಎರಡು ವೀಡಿಯೋಕ್ಕೂ ಕೂಡಿ. ಬಟ್ ಇವಾಗ ನಾನು ಸೊ ಸ್ವಲ್ಪ ಟೈಮ್ನು ಕೂಡ ಸ್ವಲ್ಪ ಹಿಂದೆ ಮುಂದೆ ಆಯ್ತು ನೋಡ್ರಿ. ಹಾಗಾಗಿ ಮತ್ತು ವೀಡಿಯೋನು ಕೂಡ ಎರಡೆರಡು ನಾನು ಮೇಂಟೈನ್ ಕೂಡ ಮಾಡಲಿಲ್ಲ. ಈ ಥರ ಎಲ್ಲ ಯೂಟ್ಯೂಬ್ದಾಗ ನಮ್ಗೆ ಇರ್ತಾವ್ರಿ ಫ್ರೆಂಡ್ಸ ಪ್ರಾಬ್ ಪ್ರಾಬ್ಲಮ್ಗಳು. ಅದನ್ನೇ ಎಲ್ಲ ಸ್ವಲ್ಪ ನೋಡಿಕೊಂಡು ಮಾಡ್ಕೊತಿರ್ತೀನಿ. ವೀಡಿಯೋಗಳು ಇವಾಗ ಎಲ್ಲಿ ಹೋಗಿಲ್ಲ, ಮನೆಯೊಳಗನೆ ಮತ್ತಿದ್ದು ಬೇಜಾರು ನೀವು ವಿಡಿಯೋ ನೋಡೋದಿಕ್ಕೆ. ಮತ್ತೇನು ಮಾಡೋದ್ರಿ ಬ್ಲಾಗ್ ಅಂತಪ್ಪ ಅಂತಂದ್ರೆ ಡೈಲಿ ಹೊರ್ಗಡೆ ಹೋಗಿ ಶಾಪಿಂಗ್ ಮಾಡಿ ಹೆಚ್ಚಾನು ಹೆಚ್ಚು ವಿಡಿಯೋ ಮಾಡೋರು ಕಡಿಮೆ. ಬಟ್ ಅವ್ರವ್ರ ಲೈಫ್ ಸ್ಟೈಲ ಅವ್ರ ಮನೆಗೆಲ್ಲ ಫ್ಯಾಮಿಲಿ ಮೆಂಬರ್ಸ ಸಪೋರ್ಟ್ ಮಾಡ್ತಿರ್ತಾರೆ. ಮೇನಾಗಿ ಯೂಟ್ಯೂಬ್ ಚಾನಲ ಸುಮಾರು ಜನರದ್ದು ಕೂಡ ನಾನು ನೋಡ್ತಿರ್ತೀನಿ. ಅದು ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇರಲಕ್ಕ, ಇಲ್ಲ ಹೈಫೈ ಫ್ಯಾಮಿಲಿ ಇರಲಕ್ಕ, ಒಟ್ಟಿನಲ್ಲಿ ಅವ್ರ ಮನೆಯವ್ರು ಎಲ್ಲರೂ ಕೆಲವೊಬ್ಬರಿಗೆ ಸಪೋರ್ಟ್ ಯಾರೂ ಮಾಡ್ಲಿಕ್ಕಂದ್ರೆ ಬಲವಾಯ್ತು. ಅವ್ರ ಯಜಮಾನ್ರು ಅನ್ನೋರು ಅಂದರೆ ಈ ಗಂಡ ಹೆಂಡ್ತಿ ಕೂಡಿ ಲಾಗ್ ಮಾಡ್ತಿರ್ತಾರೆ ನೋಡ್ರಿ. ಸೊ ಗಂಡ ಮತ್ತು ಹೆಂಡ್ತಿಗೆ ಸಪೋರ್ಟ್ ಮಾಡ್ತಿದ್ರಪ್ಪ ಅಂತಂದ್ರೆ ಬೇರೆದವ್ರದ್ದು ಯಾರ ಸಪೋರ್ಟು ಕೂಡ ಇದ್ದಿಲ್ಲ ಅಂದರೂ ಕೂಡ ನಡೀತೈತಿ. ಬಟ್ ಮೇನಾಗಿ ನಮ್ಮ ಮನೆಯೊಳಗೆ ನಮ್ಮ ಯಜಮಾನ್ರು ವೀಡಿಯೋದಾಗ ಅಷ್ಟೊಂದು ಕಾಣಿಸ್ಕೊಳಂಗಿಲ್ಲ. ವೀಡಿಯೋ ಮಾಡೋದಕ್ಕೆ ಹ್ಞೂ ಅಂತ ಅಂದಿದಾರ. ಮೊದಲೆಲ್ಲ ಅವರು ಕೂಡ ಅಷ್ಟೊಂದೇನು ಓಪನ್ ಅಪ್ ಆಗಿ ಮಾಡು ಅಂತೇಳಿ ಸಪೋರ್ಟ್ ಕೊಟ್ಟವರು ಅಲ್ಲ. ವಿಡಿಯೋದೊಳಗೆ ಮಾತಾಡ್ಲಿಕ್ಕೆ ಬಲ ಹೋಯ್ತು, ಅದ್ರ ಬಗ್ಗೆ ಏನು ಗೊತ್ತಿರ್ಲಿಕ್ಕೆ ಬಲ ಹೋಯ್ತು. ಬಟ್ ಮಾಡ್ತಾಳಪ್ಪ, ಇರಲಿ ಬಿಡು, ಎಲ್ಲಾರ ಒಂದು ಕಡೆ ಕರ್ಕೊಂಡು ಹೋಗೋನು, ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬರ್ತಾಳ, ಈ ಥರನೂ ಕೂಡ ಅವರು ಮಾಡೋದು ಭಾಳ ಕಡಿಮೆ. ಸೊ ಇರೋದ್ರೊಳಗೆ ಒಬ್ಬಾಕೆ ಎಲ್ಲ ಬಡ್ದಾಡ್ಕೊಂಡು ಎಲ್ಲನೂ ಕೂಡ ಮಾಡ್ಕೊಳಕತ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿರಿ, ನಮ್ಮಂಥ ಬಡವ್ರ ಮಕ್ಕಳನ್ನು ಬೆಳೆಸ್ರಿ. ಬಡವ್ರ ಹೆಣ್ಮಕ್ಳು ಒಂದು ಫೈನಾನ್ಸಿಯಲಿ ಇಂಡಿಪೆಂಡೆಂಟಾಗಿ ಇರೋ ಥರ ನಿಮ್ಮೆಲ್ಲರ ಆಶೀರ್ವಾದ ಕೊಡಿರಿ. ನಮ್ಮಂಥವ್ರನ್ನ ಬೆಳೆಸೋದ್ರಿಂದ ನಮ್ಮದೊಂದು ಮನೀನ ಎತ್ತಿಡ್ದಂಗೆ ನಿಮಗೂ ಕೂಡ ಅನಿಸ್ತೈತಿ. ನಮ್ಮನ್ನೊಂದು ತನ್ನಕ ಹಚ್ಚಿದರ ಪುಣ್ಯನೂ ಕೂಡ ಬಂದಂಗಂತ ಅನಿಸ್ತೈತಿ. ದುಡ್ಡು ಅಂದ್ರೆ ರೊಕ್ಕ ರೂಪಾಯಿ ಕೊಡದೇ ಇದ್ರೂ ಕೂಡ ಒಬ್ರಿಗೆ ನಾವು ಹೆಲ್ಪ್ ಮಾಡ್ಬೋದಪ್ಪ ಅನ್ನೋದು ಒಂದು ಪ್ಲಾಟ್ಫಾರ್ಮ್ ಅಂತಂದ್ರೆ ಅದು ಯೂಟ್ಯೂಬ್ ನೋಡಿರಿ. ಸೊ ಆ ಕಾರಣಕ್ಕಾಗಿ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ, ಪ್ಲೀಸ ನಮ್ಮಂಥವ್ರ ವೀಡಿಯೋಗೆ ಸಪೋರ್ಟ್ ಮಾಡಿರಿ. ನಂತರ ಎಲ್ಲರೂ ಯಾರೆಲ್ಲ ಯೂಟ್ಯೂಬ್ ಚಾನಲ್ ಮಾಡ್ತಾರೆ ನೋಡಿರಿ, ಏನೋ ಒಂದು ಸಮಸ್ಯೆನ ಬಗೆಹರಿಸ್ಕೊಳಕ್ಕೆ ಫೈನಾನ್ಸಲ್ಲಿ ನೀವು ಅವರಿಗೆ ಫಿಟ್ ಮಾಡ್ದಂಗೆ ಆಗ್ತದೆ. ಇವಾಗ ಊಟಕ್ಕೆ ಸಿಂಪಲಾಗಿ ನೋಡಿರಿ, ಹಪ್ಪಳ ಕರೆದಿದ್ದೆ, ಅನ್ನ ಮಾಡೀನಿ, ಪಾಲಕ್ ಸಾರು. ಸಾರಂತೂ ಭಾಳ ಮಸ್ತಾಗಿತ್ತು ರೀ ಫ್ರೆಂಡ್ಸ. ಈ ಕಡೆ ಗಟ್ಟಿನೂ ಅಲ್ಲ, ಈ ಕಡೆ ಭಾಳ ತಿಳಿನೂ ಅಲ್ಲ, ಮೀಡಿಯಮ್ಮ ಮಸ್ತಾಗಿತ್ತು. ಸೊ ಎಲ್ಲರೂ ಇವಾಗ ಊಟ ಮಾಡಾತಿದ್ವಿ ನೋಡಿರಿ. ಮಧ್ಯಾಹ್ನ ರೊಟ್ಟಿ ಚಪಾತಿ ಮಾಡಿಲ್ರಿ, ಅದೇ ಇದೇ ದಿನ ರೊಟ್ಟಿ ಚಪಾತಿ ಉಂಡು ಬ್ಯಾಸ್ರನೂ ಆಗಿತ್ತು. ಸೊ ಯಜಮಾನ್ರು ಮಧ್ಯಾಹ್ನಕ್ಕೆ ಊಟಕ್ಕೆ ಇರಲಿಲ್ಲ, ಹಾಗಾಗಿ ಓಕೆ ರೀ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ, ಬಾಯ್.